ಕಳೆದ ಚುನಾವಣೆಯಲ್ಲಿ ವೈಯಕ್ತಿಕ ವಿಚಾರಗಳನ್ನ ನಾವು ಕೆಲವು ಜನತೆ ಮುಂದೆ ಇಡೋದನ್ನು ನಾವು ಸ್ವಲ್ಪ ಎಡವುದುವು ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸರ್ಜಾಪುರದ ಸಮಾವೇಶ ಆದ ನಂತರ ಇದು ಕೆಲವರೇ ಕೆಲವ್ರಿಗೆ ಮಾತ್ರ ಗೊತ್ತಿತ್ತು. ನನಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಯಿತು. ಅದನ್ನು ನಮ್ಮ ಮುಖಂಡರು ನಾವು ಜನರಿಗೆ ಹೇಳೋದ್ರಲ್ಲಿ, ಅದನ್ನು ವಿವರಣೆ ಕೊಡೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಎಡವುದು ಅಂತ ನಾವು ಅಂದ್ಕೊಂಡಿದ್ವಿ.
ಕೆ.ಪಿ.ರಾಜಣ್ಣ ಯಾವ ಪಕ್ಷ ಅಂತ ಅದಕ್ಕೊಂದು ಗೊಂದಲಕ್ಕೆ ಅದು ತೆರೆ ಕೊಡಿ ಸರ್.
ಖಂಡಿತ ನಿಜ. ಈಗ ಆ ವಿಚಾರವನ್ನು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನರಿಗೆ ನಾವು ತಿಳಿಸ್ಬೇಕಂತಲೇ ನಾವು ಮತ್ತೆ ಮರಳಿ ಮನೆಗೆ ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಏನು ಬಂದಿದ್ದಾರೆ ನಮ್ಮ ಪಕ್ಷದ ಮುಖಂಡರು, ನಿಷ್ಠಾವಂತ ಪಕ್ಷದ ಮುಖಂಡರು, ಅವರೇ ಸ್ವಯಂ ಪ್ರೇರಿತರಾಗಿ ಬಂದಿರುವಂಥ ಮುಖಂಡರು ಇವತ್ತಿನ ಕಾರ್ಯಕ್ರಮಕ್ಕೆ. ಏನು ಅಂತ ಹೇಳಿದ್ರೆ, ಹಿಂದಿನ ಚುನಾವಣೆಯಲ್ಲಿ ತಾವು ಹೇಳಿದ್ರಿ, ಈಗ ಯಾವುದೇ ಪಕ್ಷಕ್ಕೆ ಇಲ್ದಿರೋಂಥ ನಮಗೊಂದು ಶಕ್ತಿ ನಮ್ಮ ಜೊತೆಯಲ್ಲಿ ಮಂಜಣ್ಣವರು ಒಂದು ರಾಜ್ಯ ಮಟ್ಟದ ಪ್ರಭಾವಿ ಮುಖಂಡರಾದರೂ ಸಹ ತಾಲೂಕಿನ ಎಲ್ಲ ಆಗುಹೋಗುಗಳಲ್ಲಿ ಅವರು ತೊಡಗಿಸ್ಕೊಂಡು ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ನಾವೆಲ್ಲ ಜೊತೆಯಲ್ಲಿ ಮಾಡಿದ್ವು. ಕಳೆದ ಚುನಾವಣೆಯಲ್ಲಿ ನಾವು ಏನು ಸ್ಥಳೀಯ ಕೆಲವು ಮುಖಂಡರ ಅಪಪ್ರಚಾರಗಳು, ಅದರಿಂದ ನಾವು ಚೇತರಿಸ್ಕೊಳ್ಳೋದಕ್ಕೆ ಆಗಿಲ್ಲ. ಆದ್ದರಿಂದ ಯಾವುದೇ ನಮ್ಮ ಪಕ್ಷದ ಮುಖಂಡರಿಗಾಗಲಿ, ತಾಲೂಕಿನ ಮತದಾರರಿಗಾಗಲಿ, ತಾಲೂಕಿನ ಜನತೆಗಾಗಲಿ ನಾವು ದ್ರೋಹ ಮಾಡುವಂಥ ಕೆಲಸನ ನಾವು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಸಹ ಮಾಡೋದಿಲ್ಲ. ಇದು ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ದಯವಿಟ್ಟು ನಮ್ಮನ್ನು ನಂಬಿ, ನಾವು ಯಾವುದೇ ರೀತಿ ನಮ್ಮ ಇತಿಹಾಸ ಆ ರೀತಿ ಇಲ್ಲ. ನಾವು ಜನರ ಮಧ್ಯೆ ಸಮಾಜ ಸೇವೆಯನ್ನು ಮಾಡಿಕೊಂಡು ಜನರ ಮಧ್ಯೆಯಲ್ಲಿ ಬಂದಿರುವಂಥ ಒಂದು ವ್ಯಕ್ತಿ. ಸುಮಾರು ಅಣ್ಣ ಅವ್ರು ಹೇಳ್ದಾಗಲೇ 1900 2005ರಿಂದ ನಾವು JDS ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸ್ಕೊಂಡು ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ವಿ.
ಐದು ಐದು.
ಕಳೆದ ಚುನಾವಣೆಯಲ್ಲಿ ವೈಯಕ್ತಿಕ ವಿಚಾರಗಳನ್ನ ನಾವು ಕೆಲವು ಜನತೆ ಮುಂದೆ ಇಡೋದನ್ನು ನಾವು ಸ್ವಲ್ಪ ಎಡವುದುವು ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸರ್ಜಾಪುರದ ಸಮಾವೇಶ ಆದ ನಂತರ ಇದು ಕೆಲವರೇ ಕೆಲವ್ರಿಗೆ ಮಾತ್ರ ಗೊತ್ತಿತ್ತು. ನನಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಯಿತು. ಅದನ್ನು ನಮ್ಮ ಮುಖಂಡರು ನಾವು ಜನರಿಗೆ ಹೇಳೋದ್ರಲ್ಲಿ, ಅದನ್ನು ವಿವರಣೆ ಕೊಡೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಎಡವುದು ಅಂತ ನಾವು ಅಂದ್ಕೊಂಡಿದ್ವಿ. ಅದೇ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನನಗೆ ಇನ್ನೊಂದು ತೊಂದರೆ ಆಯಿತು ಮನೆಯಲ್ಲಿ. ನಾವು 4 ಜನ ಸಹೋದರರಿದ್ವು. ಅದರಲ್ಲಿ ನಮ್ಮ ಅಣ್ಣನೂ ಅದೇ ಟೈಮ್ಗೆ ಅನಿರೀಕ್ಷಿತ ಅನಾರೋಗ್ಯದಿಂದ ಅವರೂ ಕಾಲ ಆದರು.
ಕಾಲು
ಅದನ್ನು ನಾವು ತಾಲೂಕಿನ ಜನತೆಗೆ ಹೇಳೋದ್ರಲ್ಲಿ ಸ್ವಲ್ಪ ಎಡವುದ್ವು. ನಾವು ಗೊಂದಲದಲ್ಲಿ ಸಿಕ್ಕಾಕ್ಕೊಂಬಿಟ್ವು, ಏನು ಮಾಡಬೇಕು ಅಂತೇಳಿ. ಆದ್ದರಿಂದ ನಾವು ಚುನಾವಣೆಯಿಂದ ಹಿಂದೆ ಸರಿದ್ವು. ಆ ಸಂದರ್ಭವನ್ನು ಬಳಸ್ಕೊಂಡು ಕೆಲವರು ಸ್ಥಳೀಯ ಬೂತ್ ಮಟ್ಟದಲ್ಲಿ ಅಪಪ್ರಚಾರ ಮಾಡಿ ಅವರು ಗೆದ್ದಿರ್ಬೋದು. ಮುಂದಿನ ದಿನಗಳಲ್ಲಿ ಅದು ಸಾಧ್ಯ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ, ಸಮಾವೇಶ ಮಾಡಿದ್ರಿ, ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಜನ ಸೇರಿದ್ರು ಸರ್. ಆದರೆ ಚುನಾವಣೆಯಲ್ಲಿ ಓಟ್ ಯಾಕೆ ಪರಿವರ್ತನೆ ಆಗಿಲ್ಲ, ಕಡಿಮೆ ಆಯಿತು ಅಂತ?
ಅದನ್ನೇ ತಮಗೆ ಈಗ ನಾನು ಹೇಳಿದ್ದು, ಸ್ಥಳೀಯ ಮಟ್ಟದಲ್ಲಿ
ಆಮೇಲೆ ಆಪೋಸಿಟ್ ಪಕ್ಷಕ್ಕಿಂತ ನೀವು ಕೂಡ ದುಡ್ಡು ಕೊಟ್ರಿ, ಹಂಚಿದ್ರಿ, ಅದು ಕೂಡ ಯಾಕೆ ಅಂತ?
ಅದು
ಆಯ್ತು, ದುಡ್ಡು ಯಾಕೆ?
ಪಕ್ಷ ಉಳಿಬೇಕು ಅಂತ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದು ನಿಜ. ಆದರೆ ಸ್ಥಳೀಯ ಗೊಂದಲಗಳು, ಅದರ ಜೊತೆಲಿ ನಮ್ಮ ಮೇಲೆ ಎಷ್ಟು ಅಪಪ್ರಚಾರ ಮಾಡಿದ್ರೋ BJP ಅಭ್ಯರ್ಥಿಯಾಗಿದ್ದವ್ರ ಮೇಲೇನೂ ಅಪಪ್ರಚಾರ ಮಾಡಿ ಇವ್ರಿಗೆ ಓಟ್ ಹಾಕಿದ್ರೆ ಅವ್ರು ಗೆಲ್ತಾರೆ ಅನ್ನೋ ರೀತಿಯೂ ಅಪಪ್ರಚಾರ ಮಾಡಿದ್ರು. ಯಾಕಂದ್ರೆ ನಾವು ನೇರಕ್ಕೆ ನೇರ ಹೇಳ್ತಾ ಇದ್ದೀವಿ ಅಲ್ವಣ್ಣ. ಅದರಿಂದ ನಮ್ಗೆ ಹಿನ್ನಡೆ ಆಯಿತು. ಈಗಲೂ ಹೇಳ್ತಿದ್ದೀನಿ, ನಮ್ಮ ಕಾರ್ಯಕರ್ತರು, ಪ್ರಾಮಾಣಿಕ ಕಾರ್ಯಕರ್ತರು ಎಲ್ಲಿ ಹೋಗಿಲ್ಲ, ಇದ್ದಾರೆ ನಮ್ಮ ಜೊತೆಯಲ್ಲಿ. ಅದನ್ನು ಮುಂದಿನ ತಿಂಗಳು 30ನೇ ತಾರೀಕು ನಾವು ತೋರಿಸ್ತೀವಿ ಅವರೆಲ್ಲಿದ್ದಾರೆ ಏನಂತ.
ಸಮುದಾಯ ಎಲ್ಲ ಒಂದ್ ಕಡೆ ಸಮುದಾಯ ಕೈ ಕೊಡ್ತಾರಲ್ಲ ಸರ್.
ಸಮುದಾಯ ಬಗ್ಗೆ ನಾನು ಈಗ ಹೇಳಬೇಕು ಅಂತ ಹೇಳಿದ್ರೆ, ಸಮುದಾಯ ವೈಯಕ್ತಿಕವಾಗಿ ನನ್ನ ಬಗ್ಗೆ ಎಲ್ಲರಿಗೂ ಅಪಾರವಾದ ಒಲವಿದೆ. ಚುನಾವಣೆ ಸಂದರ್ಭ ಬಂದಾಗ ಅಲ್ಲಿ ಅಪಪ್ರಚಾರದಿಂದ ನಮಗೆ ಎಡವಟ್ಟಾಯಿತು ಬಿಟ್ಟರೆ ಇನ್ನು ಯಾವುದೇ ರೀತಿ ನಮಗೆ ಸಮಸ್ಯೆ ಆಗಿಲ್ಲ.
ಸ್ವಲ್ಪ ಎಡವಟ್ಟಾಗಿ
ನಮ್ಮ ಕಾರ್ಯಕರ್ತರು ಇದ್ದಾರೆ, ನಮ್ಮ ಮುಖಂಡರು ಇದ್ದಾರೆ. ಹೊಸ ನಾಯಕತ್ವಕ್ಕೆ ನಾವು ಅವಕಾಶವನ್ನು ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಪಕ್ಷವನ್ನು ಕಟ್ಟಿ ಈ ತಾಲೂಕಿನ ಜನರ ಕಷ್ಟಗಳ ಜೊತೆಯಲ್ಲಿ, ಕಷ್ಟದಲ್ಲಿ ಸುಖದಲ್ಲಿ ಅವರ ಜೊತೆಯಲ್ಲಿ, ಈ ತಾಲೂಕಿನ ಜನತೆ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ತಾಲೂಕಲ್ಲಿ JDS 30,000 ರಿಂದ 60,000 ಓಟ್ ಇತ್ತು ಸರ್. ಆದ್ರೆ ಆ ಓಟ್ ಎಲ್ಲ ಏನಾಯ್ತು ಅಂತ ತಾವು ಚುನಾವಣೆಯಲ್ಲಿ
ಇದೆ ಇದೆ
ಖಂಡಿತ ಈಗ
ಬಂದಾಗ ಯಾಕೆ ಅದು ಬಂದಿಲ್ಲ
ಇದೆ.
ನಾನು ಪದೇ ಪದೇ ತಮಗೆ ಹೇಳ್ತಿದ್ದೀನಿ, ಓಟನ್ನು ಅದನ್ನು ಏನೋ ಒಂದು ಅಪಪ್ರಚಾರ, ಏನು ಯಾರೋ ಗೆಲ್ತಾರೆ ಇವ್ರಿಗೆ ಯಾಕೆ ಹಾಕ್ತೀರಾ ಅನ್ನೋ ರೀತಿಯಲ್ಲಿ ಮನಪರಿವರ್ತನೆ ಮಾಡಿ ಮೋಸ ಮಾಡೋದ್ರಲ್ಲಿ ಅವರು ಸಫಲ ಆಗಿದ್ದಾರೆ.
ಓಟು ಅಂತ?
ಮುಂದಿನ ದಿನಗಳಲ್ಲಿ ಅದಾಗೋದಿಲ್ಲ. ನಾವು ಪಕ್ಷವನ್ನು ಸದೃಢವಾಗಿ ಕಟ್ಟಿ ನಾವು ತಾಲೂಕಿನ ಜನತೆ ಜೊತೆಲಿ ನಿಲ್ತೀವಿ. ಈಗಾಗಲೇ ನಮ್ಮ ನಾಯಕರು, ನಮ್ಮ ಅಣ್ಣವ್ರು ಹೇಳ್ದಾಗೆ ಅಭ್ಯರ್ಥಿ ಯಾರೇ ಆಗಿರ್ಬೋದು, ನಾವು BJP ಆಗಿರ್ಬೋದು, JDS ಇರ್ಬೋದು, ಎರಡೂ ಒಟ್ಟಿಗೆ ನಾವು ಕೆಲಸ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್.
ಅಂದ್ರೆ ಮತ್ತೆ ಬರುವಂತ ಚುನಾವಣೆ 28ಕ್ಕೆ ಕೇಳ್ತೀರಾ ಸರ್ ಹಾಗಾದ್ರೆ ನೀವು ಅಂತ ಜೆಡಿಎಸ್ ಕಡೆಯಿಂದ ಕೇಳ್ತೀರಾ?
ಅದು ನಮ್ಮ ಪಕ್ಷದ ನಾಯಕರಿಗೆ ಸಂಬಂಧಪಟ್ಟಿದ್ದು. ಆಮೇಲೆ ಇನ್ನೊಂದು ನಾವು ಪಕ್ಷ ಕಟ್ಟುವಂಥ ಇನ್ನೂ ಒಂದು ಉದ್ದೇಶ ಇದೆ. ಏನು ಪ್ರಾಮಾಣಿಕ ಕಾರ್ಯಕರ್ತರಿಗಿದ್ದಾರೆ ನಮ್ಮ ಪಕ್ಷದಲ್ಲಿ, ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನು ಸಹ ನಾವು ಮಾಡ್ತೀವಿ. ಅದನ್ನು ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಅಲ್ವಣ್ಣ? ಅದನ್ನು ತಾವೊಂದು ಸರಿ ಹೇಳ್ಬೇಕು.
ಸರ್, ಕಳೆದ 20 ವರ್ಷದ ಹಿಂದೆ ಬಿಜೆಪಿಗೆ ಸೆಟ್ ಹೊಡೆಯೋ ರೀತಿಯಲ್ಲಿ ಶ್ರೀನಿವಾಸ್ ಅವರು ಪಾದಯಾತ್ರೆ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ನೀವು ಕೂಡ ಈಗ ಕಳೆದ ಬಾರಿ ದೊಡ್ಡ ಮಟ್ಟಕ್ಕೆ ಸಂಘಟನೆ ಆಗುತ್ತೆ.
ಹ್ಞೂ
ಆದ್ರೆ ಕಾರ್ಯಕರ್ತರಿಗೆ ಎಲ್ಲೋ ಒಂದು ಕಡೆ ಇಷ್ಟು ದೊಡ್ಡ ಪಕ್ಷ ಆದರೂ ಸಹ ತಾಲೂಕಲ್ಲಿ ಹಿಂದೆ ಹೋದ್ರೆ ಹೆಂಗಪ್ಪ ಅನ್ನೋ ಪರಿಸ್ಥಿತಿ ಇದೆ ಜೆಡಿಎಸ್ಗೆ. ಅದನ್ನು ಸರಿಪಡಿಸೋದು ಅಷ್ಟು ಸುಲಭನ?
ಇಲ್ಲ, ಅದು ಸುಳ್ಳು. ಏನು ಅಂತ ಹೇಳಿದ್ರೆ, ನಾವು ಅಧಿಕಾರ ಇರಲಿ ಇಲ್ದಿರ ಇರಲಿ, ಯಾರು ಕಷ್ಟ ಅಂತ ಬಂದರೆ ಮಂಜಣ್ಣ ಅವ್ರ ಮನೆ ಬಾಗಿಲಿಗೆ ಹೋದಾಗ ಯಾರಿಗೂ ನಮ್ಮ ಕೈಲಿ ಆಗಿಲ್ಲ ಅಂತ ಕಳಿಸಿಲ್ಲ. ತಮಗೂ ಎಲ್ಲ ಗೊತ್ತಿರೋಂತೆ ತಾಲೂಕಲ್ಲಿ. ಆದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ನಾವು ಹಣಕ್ಕೆ ಮಹತ್ವವನ್ನು ಕೊಟ್ಟಿಲ್ಲ, ಹಣ ಕೊಟ್ಟು ಓಟ್ ಹಾಕ್ಸ್ಬೇಕು ಅಂತೇಳಿ. ನಾವು ಪ್ರಾಮಾಣಿಕವಾಗಿ ಒಂದು ಚುನಾವಣೆ ಮಾಡೋಣ ಅಂಥೇಳಿ ಹೊರಟವರು. ಆದರೆ ಅದನ್ನ ಅಪಪ್ರಚಾರ ಮಾಡಿದ್ರು ಅಂತ ಪದೇ ಪದೇ ನಾನು ಹೇಳಿದ್ದೀನಿ. ಅದು ಮುಂದಿನ ಚುನಾವಣೆಗಳಲ್ಲಿ ನಡೆಯೋದಿಲ್ಲ. ನಾವು ನಮ್ಮ ತಾಲೂಕಿನ ಜನರ ಜೊತೆಯಲ್ಲಿ ನಾವು ಇರ್ತೀವಿ.
ಅಲ್ಲ ಸರ್, ತಾಲೂಕಲ್ಲಿ.
ಏನು ಸ್ಥಳೀಯ ಆಡಳಿತ ಏನು ವಿಫಲ ಆಗಿದೆ ಅದನ್ನು ಜನರ ಮುಂದೆ ತೋರಿಸುವಂಥ ಕೆಲಸನೂ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.